ಹಾಯ್ ಫ್ರೆಂಡ್ಸ್, ಹೇಗಿದ್ದೀರಾ ಎಲ್ಲರೂ? ಇದು ಸ್ಯಾಟರ್ಡೆ evening vlog. ಕೆಲಸ ಮುಗಿಸ್ಕೊಂಡು ಅವತ್ತು ಅಮ್ಮನ ಮನೆಗೆ ಬಂದಿದ್ದೆ. ನಮ್ಮಮ್ಮನ ಮನೆ ಅಂತ ಅಂದರೆ ನಾಗಮಂಗ್ಲ. ನಾಗಮಂಗ್ಲ ಅಂದ ತಕ್ಷಣ ಎಲ್ರಿಗೂ ಗೊತ್ತಾಗೋದಿಲ್ಲ. ಸ್ವಲ್ಪ ದಿನದ ಹಿಂದೆ ಗಣೇಶ ವಿಸರ್ಜನೆ ಟೈಮಲ್ಲಿ ಹಿಂದೂ ಮುಸ್ಲಿಂ ಗಲಾಟೆ ಆಗಿ ತುಂಬ ದೊಡ್ಡ ಮಟ್ಟದಲ್ಲೇ ಹೆಸರು ಮಾಡಿತ್ತು ನಮ್ಮೂರು. ಅದನ್ನ ನೆನ್ಸ್ಕೊಂಡ್ರೆ ನಿಮಗೆ ನಾಗಮಂಗ್ಲ ಅಂತ ಅಂದರೆ ಬೇಗನೆ ಗೊತ್ತಾಗಬಹುದು. ಹೌದು, ಇದೇ ನಾನು ಹುಟ್ಟಿ ಬೆಳೆದಂಥ ಊರು ನಾಗಮಂಗ್ಲ. ಇದು ನಮ್ಮ ಮನೆ. ಇಲ್ಲಿ ನನ್ನ ಮಗಳು ಆಲ್ರೆಡಿ ಸ್ಕೂಲಿಂದ ಬಂದು ಕೂತಿದ್ದಾಳೆ ನೋಡಿ. ನಾನು ಹುಟ್ಟಿ ಬೆಳೆದು ಆಡಿ ಎಲ್ಲ ಮಾಡಿದಂಥ ಮನೆ. ಈ ಮನೆ ಅಂತ ಅಂದರೆ ನನಗೆ ಸ್ವರ್ಗಕ್ಕಿಂತ ಹೆಚ್ಚು. ನಂಗೆ ಅರ್ಧ ದಿನ ರಜೆ ಸಿಕ್ಕಿದ್ರು ನಾನು ನಾಗಮಂಗ್ಲಕ್ಕೆ ಬೇಗ ಬಂದ್ಬಿಡ್ತೀನಿ. ಕುಣಿಗಲಿಂದ ನಾಗಮಂಗ್ಲ 1 ಅವರ್ ಜರ್ನಿ ಅಲ್ವಾ, ಸೊ ಅನುಕೂಲವಾಗಿದೆ ನನಗೆ. ಅಮ್ಮನ ಮನೆಗೂ ಗಂಡನ ಮನೆಗೂ ಹತ್ತಿರವಾಗೇ ಇದೆ. ಇವತ್ತು ನಾಗಮಂಗ್ಲದಲ್ಲಿ ನಾಟಕ ನಡೀತಾ ಇದೆ, ನಾಗರಂಗ ನಾಟಕೋತ್ಸವ ಅಂತ. ಸೊ ಬೇಗ ಮನೆಗೆ ಬಂದು ಬೇಗ ಬೇಗ ಫ್ರೆಶ್ ಅಪ್ ಆಗಿ ನಾಟಕಕ್ಕೆ ಹೋಗಬೇಕು ಅಂತ ಹೇಳಿ ನಾನು ನನ್ನ ಮಗಳನ್ನ ಕರ್ಕೊಂಡು ನಾಟಕಕ್ಕೆ ಹೊರಟೆ.
ಹಾಯ್.
ಎಲ್ಲಿ ಹೋಗ್ತಾ ಇದೀವಿ ಕಂದ?
ನಾಟಕಕ್ಕೆ.
ಏನ್ ನಾಟಕ ಅದು?
ಗೊತ್ತಿಲ್ಲ.
ನಾಗರಂಗ ನಾಟಕೋತ್ಸವ.
ಹಾ.
ನಾವೆಲ್ಲಿದ್ದೀವಿ?
ನಾಗಮಂಗ್ಲ.
ನಾಗಮಂಗ್ಲ ಅಂದ್ರೆ ಯಾರ ಮನೆ?
ತಾತ ಅಜ್ಜಿ ಮನೆ.
ನಿಂಗ್ ಕುಣಿಗಲ್ ಇಷ್ಟನಾ ನಾಗಮಂಗ್ಲ ಇಷ್ಟನಾ?
ನಾಗಮಂಗ್ಲ.
ನಂಗೂ ನಾಗಮಂಗ್ಲನೇ ಇಷ್ಟ.
ನಮ್ಮನೆಯಿಂದ ಸುಮಾರು 1 ಕಿಲೋಮೀಟರ್ ಅಷ್ಟು ಡಿಸ್ಟೆನ್ಸಲ್ಲಿ ನಾಗಮಂಗ್ಲ ಗೌರ್ಮೆಂಟ್ ಜೂನಿಯರ್ ಕಾಲೇಜಲ್ಲಿ ನಾಟಕ ನಡೀತಾ ಇರೋವಂಥದ್ದು. ಸೊ ಇಬ್ಬರು ನಡ್ಕೊಂಡೇ ಹೋಗ್ತಾ ಇದ್ವಿ. ಅಷ್ಟೊತ್ತಿಗೆ ಅಲ್ಲಿ ನನ್ನ ಕಲೀಗ್ ದೀಪಾ ಸಿಕ್ಕಿದ್ಲು.
And she is my friend, my colleague, my sister Deepa. ಇವಳು ನನ್ನ ವಿಡಿಯೋದಲ್ಲೆಲ್ಲ ಬಂದಿಲ್ಲ, ಬಟ್ ಇವತ್ತು ತೋರಿಸ್ತಾ ಇದ್ದೀನಿ. ಕಾಣಿಸ್ತಾ ಇಲ್ಲ ಕರೆಕ್ಟಾಗಿ, ಈ ಕಡೆ ಬಾ. ಒಂದು ಕೋ ಇನ್ಸಿಡೆನ್ಸ್ ಅಲ್ಲಿ ಹಂಗೋ ಹಿಂಗೋ ಸಿಕ್ಕಿದ್ಲು ನಮ್ ದೀಪಾ. ಸೊ ಅಮ್ಮನ ಮನೆಗೆ ಬಂದಿದ್ದೆ, ಹಾಗೆ ನಾಟಕ ನೋಡೋಣ ಅಂತ ಬಂದಿದ್ದೀನಿ. ಕಲೀಗ್ ಜೊತೆ ನಾಟಕ ನೋಡಕ್ ಹೋಗ್ತಾ ಇದೀವಿ. ಹೇಗಿದೆ ಅಂತ ವಿಡಿಯೋದಲ್ಲಿ ತೋರಿಸ್ತಾ ಹೋಗ್ತೀನಿ ನೋಡಿ. ನನ್ನ ಮಗಳು ತೀಟೆ ಏನೋ ಮಾಡ್ತಾ ಇದ್ದಾಳೆ. ಬಾರೆ ಸುಂದ್ರಿ, ಬಾ ಬಾ ಬಾ, ಮುಂದೆ ಬಾ ಮುಂದೆ ಬಾ. ಏನ್ ತೀಟೆ ಮಾಡ್ತಾ ಇದೀಯ? ಎಲ್ಲಿಗೆ ಬಂದಿದೀವಿ? ಇಲ್ಲಿ ನೋಡಿ, ಇಲ್ಲಿ ನನ್ ದೀಪನ್ ಮಗಳಿದು ಚಿರಣ್ಯ. ಹಾಯ್ ಹೇಳು ಚಿರಣ್ಯ. ಹಾಯ್ ಹೇಳು. ಬಾ ಮಗ್ನೆ.
ಇದು ನಮ್ಮೂರಲ್ಲಿ ನಡೆಯುವಂಥ ನಾಟಕೋತ್ಸವ. ನೋಡಿ ಎಷ್ಟು ಚೆನ್ನಾಗಿ ಡೆಕೋರೇಷನ್ ಮಾಡಿದ್ದಾರೆ ಅಂತ ಹೇಳಿ. ಪ್ರತಿ ವರ್ಷ ಕನ್ನಡ ಸಂಘದ ಕಡೆಯಿಂದ ನಾಗರಂಗ ಅಂತ ಹೇಳಿ ನಾಟಕೋತ್ಸವನ ಏರ್ಪಾಟ್ ಮಾಡ್ತಾರೆ. ಅರ್ಧಕ್ಕರ್ಧ ಊರಿನ ಜನ ತಪ್ಪದೇ ಇಲ್ಲಿಗೆ ಬರ್ತಾರೆ. ಇದು ಫ್ರೀ ಆಫ್ ಕಾಸ್ಟಲ್ಲಿ ನಡೆಯುವಂಥದ್ದು. ತುಂಬ ಚೆನ್ನಾಗಿರುತ್ತೆ. ಡೈಲಿ ನಾವು ಬರೀ ಧಾರಾವಾಹಿಗಳು, ಫಿಲಮ್ ಅಂತ ನೋಡ್ತಾ ಇರೋವಂಥವ್ರಿಗೆ ನಾಟಕಗಳೆಲ್ಲ ಈಗ ಸಿಗೋ ಅಂಥದ್ದೇ ತುಂಬ ಅಪರೂಪ. ಫ್ರೀ ಆಫ್ ಕಾಸ್ಟಲ್ಲಿ ಇರುತ್ತೆ. ಹಾಗೆ ಮಕ್ಳಿಗೂ ಎಂಟರ್ಟೈನಿಂಗ್ ಆಗಿ ಇರುತ್ತೆ. ಮುಂದೆಗಡೆ ತುಂಬ ಸ್ಟಾಲ್ಗಳಿರುತ್ತೆ. ತುಂಬ ಜನ ಇಲ್ಲಿ ಸೇರ್ತಾರೆ. ನಮ್ಮೂರಿನ ಎಷ್ಟೋ ಜನ ನಮ್ಗಿಲ್ಲಿ ಸಿಗ್ತಾರೆ. ಒಂಥರ ಜಾತ್ರೆ ಉತ್ಸವ ಥರ ಅನ್ಸುತ್ತೆ. ಒಂದು 7 ದಿನ ಇಲ್ಲಿ ನಾಟಕ ನಡೆಯುತ್ತೆ. ನೋಡಕ್ ನಿಜವಾಗ್ಲೂ ಹಬ್ಬ ಇದು. ನಾವಿಲ್ಲಿಗೆ ಬರೋ ಅಷ್ಟೊತ್ತಿಗೆ ಸಂಜೆ 6:30 ಆಗಿತ್ತು. ಕೆಲಸ ಮುಗಿಸ್ಕೊಂಡು ಸ್ವಲ್ಪ ರಿಫ್ರೆಶ್ಮೆಂಟ್ ಇರುತ್ತೆ, ಖುಷಿ ಖುಷಿಯಾಗಿ ಎಂಜಾಯ್ ಮಾಡ್ಕೊಂಡು ಹೋಗೋಣ ಅಂತಲೇ ಬಂದ್ವಿ. ಅಲ್ಲಿ ನಮ್ಮ ಸ್ಕೂಲಿನ ಎಷ್ಟೋ ಮಕ್ಕಳು ಸಿಕ್ಕಿದ್ರು, ಫ್ರೆಂಡ್ಸ್ ಸಿಕ್ಕಿದ್ರು, ಹಾಗೆ ದೀಪ ಸಿಕ್ಕಿದ್ಲು. ದೀಪ ಸಿಕ್ಕಿದಂತೂ ಸಿಕ್ಕಾಪಟ್ಟೆ ಖುಷಿ ಆಯಿತು.
ಮುಂದೆಗಡೆ ಎಲ್ಲ ತುಂಬ ಸ್ಟಾಲ್ಗಳಿರುತ್ತೆ, ಎಕ್ಸಿಬಿಷನ್ ಥರ ಇರುತ್ತೆ. ಸಂಜೆ 7ರಿಂದ ನಾಟಕ ಶುರು ಆದರೆ 9:30 ಅಥವಾ 10, 10:30 ಆಗತ್ತೆ ಮುಗಿಯೋ ಅಷ್ಟೊತ್ತಿಗೆ. ಪ್ರತಿದಿನ ಒಂದೊಂದು ಊರಿಂದ ಒಂದೊಂದು ನಾಟಕ ತಂಡಗಳು ಬಂದು ಇಲ್ಲಿ ಪ್ರದರ್ಶನ ಮಾಡ್ತಾರೆ. ತುಂಬ ಚೆನ್ನಾಗಿರುತ್ತೆ. ಆ ನಾಟಕ ನೋಡೋದಕ್ಕಿಂತ ಹೆಚ್ಚಾಗಿ ಇಲ್ಲೆಲ್ಲ ಎಂಜಾಯ್ ಮಾಡೋದಕ್ಕೂ ತುಂಬ ಜನ ಸೇರ್ತಾರೆ. ನೋಡಿ, ಈಗ ಎಂಟ್ರ್ ಆಗ್ತಾ ಇದ್ದೀವಿ, ಏನೇನೆಲ್ಲ ಇದೆ ಅಂತ ಹೇಳಿ. ಮಕ್ಳು ಆಟ ಆಡೋದಕ್ಕೆ ಎಕ್ಸಿಬಿಷನಲ್ಲಿ ಇರೋ ಥರನೇ ಇಲ್ಲೂ ಒಂದಷ್ಟು ಆಟದ ಗೇಮ್ಸ್ಗಳು ಅದು ಇದು ಎಲ್ಲ ಇದೆ. ಮಕ್ಕಳಂತೂ ನಿಜ ಸಖತ್ ಎಂಜಾಯ್ ಮಾಡ್ತಾರೆ. ಮತ್ತೆ ನಮಗೂ ಅಷ್ಟೇನೆ, ಬೆಳಗ್ಗೆಯಿಂದ ಸಂಜೆ ತನಕ ಕೆಲ್ಸಕ್ಕೆ ಹೋಗಿ ಬಂದಿರ್ತೀವಲ್ವಾ, ಒಂಥರ ರಿಲೀಫ್ ಅಂತ ಅನ್ಸುತ್ತೆ, ಒಂಥರ ಖುಷಿ ಅಂತ ಅನ್ಸುತ್ತೆ. ನನಗೆ ಎಲ್ಲ ಸ್ಟಾಲ್ಗಳಲ್ಲಿ ಜಾಸ್ತಿ ಇಷ್ಟ ಆಗಿದ್ದು ಇದೇನೇನೆ. ಮಣ್ಣಿಂದು ಪಿಂಗಾಣಿ ಐಟಮ್ಗಳಂದ್ರೆ ನಂಗೆ ತುಂಬ ಬೇಗ ಇಷ್ಟ ಆಗುತ್ತೆ. ಈ ಥರದ್ದೆಲ್ಲ ಹೌಸ್ ಡೆಕೋರೇಟಿವ್ ಐಟಮ್ಸ್ ತೊಗೋಬೇಕು ಅಂತ ನನಗೆ ತುಂಬ ಆಸೆ. ಬಟ್ ನಾವು ಕುಣಿಗಲ್ಲಲ್ಲಿರೋ ಮನೆಯಲ್ಲಿ ಜಾಗ ಚಿಕ್ಕದಾಗಿದೆ, ಹಾಗಾಗಿ ಎಲ್ಲನೂ ಇಡೋಕ್ಕಾಗಲ್ಲ. ಮತ್ತು ಇವೆಲ್ಲ ತುಂಬ ಡೆಲಿಕೇಟ್ ಅಲ್ವಾ, ನನ್ನ ಮಗಳ ಕೈಗೆ ಸಿಕ್ಕಿದ್ರೆ 4 ದಿನನೂ ಉಳಿಯಲ್ಲ, ತೊಗೊಂಡೋಗಿದ ತಕ್ಷಣನೇ ಒಡೆದಾಕ್ಬಿಟ್ಟಿರ್ತಾಳೆ ಅಂತ ಅಂದ್ಬಿಟ್ಟು ನಾನು ಯಾವುದನ್ನು ತೊಗೊಳ್ಳಿಲ್ಲ. ನೋಡೋಕೆ ಮಾತ್ರ ತುಂಬ ಚೆನ್ನಾಗಿತ್ತು. ಹಾಗೆ ಸುಮಾರು ಸ್ಟಾಲ್ಗಳು ನೋಡ್ತಾ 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 ಮುಂದೆ ಹೋದ್ವಿ. ಬಟ್ಟೆ ಅಂಗಡಿದಿತ್ತು, ಆಮೇಲೆ ಜ್ಯುವೆಲ್ರಿ ಐಟಮ್ಸ್ದೆಲ್ಲ ಇತ್ತು. ಎಲ್ಲ ನೋಡ್ಕೊಂಡು ಹೋದ್ವಿ, ಎಲ್ಲೂ ಏನೂ ತೊಗೊಳ್ಳಿಲ್ಲ. ವಿಂಡೋ ಶಾಪಿಂಗ್ ಥರ ಎಲ್ಲನೂ ನೋಡಿಕೊಂಡು ಎಂಜಾಯ್ ಮಾಡ್ತಾ ಹೋಗ್ತಾ ಇದ್ವಿ. ಬಟ್ ಏನು ಗೊತ್ತಾ, ಇಲ್ಲೆಲ್ಲ ಜನ ಸೇರೋ ಕಡೆ ಅಂತ ಹೇಳಿ ಹೆವಿ ಕಾಸ್ಟ್ಲಿ ಮಾಡಿಬಿಡ್ತಾರೆ. 10 ರೂಪಾಯಿನ ಐಟಮ್ಸು 50 ರೂಪಾಯಿಗೆ ಮಾರ್ತಾರೆ. ಅದೊಂದೇ ಬೇಜಾರು ತೊಗೊಳೋದಕ್ಕೆ. ಇಲ್ಲಿ ಒಂದಷ್ಟು ಮಕ್ಳದ್ದು ಪೆನ್ನು, ಪೆನ್ಸಿಲು ಇವೆಲ್ಲ ಒಂಥರ ಫ್ಯಾನ್ಸಿ ಐಟಮ್ಗಳ ಥರ ಇತ್ತು. ಸೊ ಮಕ್ಕಳೆಲ್ಲ ಇಷ್ಟಪಡ್ತಾ ಇದ್ರು. ಒಂದಷ್ಟೊತ್ತು ನೋಡ್ತಾ ನಿಂತ್ಕೊಂಡ್ವಿ.
ಏನಿದು ದಿಬ್ಬು?
ನನಗೂ ಗೊತ್ತಿಲ್ಲ.
ಇವರಿಬ್ರು ನೋಡಿದ್ರೆ ಯಾರಿಗಾದ್ರೂ ಟೀಚರು ಸ್ಟೂಡೆಂಟು ಅನ್ನಿಸ್ತಾರ, ಅಷ್ಟೊಂದು ಮುದ್ದು ಮಾಡ್ಬಿಡಿದಳು ನನ್ನ ಮಗಳನ್ನ.
ಸಮೃದ್ಧಿ, ಏನಾರು ಬೇಕಾದ್ರೆ ತಗೋ,
ಅವಳು ಎಲ್ಲಾನು ಆಸೆ ಪಡ್ತಾಳೆ,
ಏನಾದ್ರೂ ಒಂದ್ ತಗೊಳ್ಳಿ.
ಬೇಕು ಇದು ಬೇಕು ಅಂತ.
ಆಮೇಲೆ ಮಕ್ಳಿಗಿಬ್ರಿಗೂ ಅವ್ರಿಗೆ ಏನು ಇಷ್ಟನೋ ಅದನ್ನು ಕೊಡಿಸ್ಬಿಟ್ಟು ಅಲ್ಲಿಂದ ಮುಂದಕ್ಕೆ ಹೊರಟ್ವಿ. ದೀಪ ಬಗ್ಗೆ ನಾನು ನನ್ನ ಮುಂದಿನ ವಿಡಿಯೋಗಳಲ್ಲಿ ಆದರೆ ಹೇಳ್ತೀನಿ. She's my best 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 friend. ನಿಜವಾಗ್ಲೂ ನನಗೆ ಫ್ರೆಂಡ್ ಅನ್ನೋದಕ್ಕಿಂತ ನಿಜ ತಂಗಿ ಥರನೇ ಇದ್ದಾಳೆ ಅವಳು. ಯಾವಾಗಲೂ ನಾವು ಜೊತೆಗಿರಬೇಕು ಅಂತಲೇ ನಾನು ಎಕ್ಸ್ಪೆಕ್ಟ್ ಮಾಡ್ತೀನಿ.
ಸಮೃದ್ಧಿ, ಏನೇ ಇದು? ಏನದು? ಮಸಾಲ ಪಾಪಡ. ತೋರ್ಸ್ ಹೆಂಗಿದೆ ಅಂತ. ಅದ್ನ
ಹಪ್ಳ, ಈರುಳ್ಳಿ, ಟೊಮೆಟೊ ಎಲ್ಲ ಹಾಕಿ ಕೊಟ್ಟಿದ್ದಾರೆ. ಇದನ್ನ ಹೀಗೆ ಕೊಟ್ಬಿಡುತ್ತೆ.
Monday maths exam.
ನನ್ನ ಮ್ಯಾಥ್ಸ್ ಎಕ್ಸಾಮು ಮಸಾಲ ಪಾಪಡ್ ತಿನ್ಕೊಂಡು ಮಜಾ ಮಾಡ್ತಾ ಇದೀವಿ.
ಎಕ್ಸಾಮ್ ಇದೆ, ಮಂಡೇ ಎಕ್ಸಾಮ್ ಇದೆ.
ಹಿಂಗೆಲ್ಲ ಮಾಡ್ಬೇಕು ಮಕ್ಳು.
ನೋಡಿ, ಔಟ್ ಆಫ್ ಫುಡ್ ಬರುತ್ತಂತೆ.
ಅಲ್ವಾ ಅಮ್ಮ?
ಔಟ್ ಆಫ್ ಫುಡ್ ಪಕ್ಕ.
ಏ ಮಗು ಕೂಡ ಚಿರಂಗಿಗೆ ಅಮ್ಮನೆ.
ತಿನ್ನಿಸ್ತಾ ಇದೀನಿ. ಕೇಳಿದ್ದು ಇದನ್ ಕೇಳಿದ್ದು ಇವ್ರು, ತಿಂತಾ ಇರೋದು ನಾವು.
ನೋಡಷ್ಟೇ.
ಇಷ್ಟೇ ಇಷ್ಟು ಚಿಕ್ಕ ಪಾಪು.
ಒಂದ್ಸಲ ತಗೊಂಡ್ರೆ ಮುಗೀತು. ನಾಟಕ ನೋಡೋಣ ಅಂತ ಹೋಗ್ತಾ ಇದೀವಿ. ಮಸಾಲ ಪಾಪಡ್ ಮುಗ್ದಿಲ್ಲ, ಅದ್ ಅರ್ಧಂಬರ್ಧ ಕೈಯಲ್ಲಿ ಇಟ್ಕೊಂಡು ಹಂಗೇ ಬರ್ತಾ ಇದ್ದಾರೆ.
ಎಲ್ಲಾರ್ಗು ಇದೆ, ಯಾರ್ಯಾರು ಸಿಗ್ತದೆ ಎಲ್ಲ ಸಿಗ್ತೀರಾ, ಎಲ್ಲೂ ಹೋಗಲ್ಲ.
ಇನ್ನು ತಿನ್ನೋ ಐಟಮ್ಸ್ಗಳು ತುಂಬ ಇತ್ತು. ದಾವಣಗೆರೆ ಬೆಣ್ಣೆ ದೋಸೆ, ಜೋಳದ ರೊಟ್ಟಿ, ಪುಳಿಯೋಗರೆ ಎಲ್ಲ ಇತ್ತು. ಬಟ್ ಎಲ್ಲ ತಿಂತಾ ಕುತ್ಕೊಂಡ್ರೆ ನಾಟಕ ಸ್ಟಾರ್ಟ್ ಆಗಿಬಿಡುತ್ತೆ, ನೋಡೋಕ್ಕಾಗಲ್ಲ, ಸೀಟ್ ಸಿಗಲ್ಲ ಅಂತ ಹೇಳಿ ಗಡಿಬಿಡಿನಲ್ಲಿ ಹೊರಟ್ಬಿಟ್ವಿ ಒಳಕ್ಕೆ.
ಚಂದಿರನಂತ ಮಗನಿಗೆ ಏನೆಂದು ಹೆಸರ ಇಡಲಮ್ಮ, ಏನೆಂದು ಹೆಸರ ಇಡಲಮ್ಮ. ಜೋ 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 ಜೋ.
ನಾಟಕ ಮುಗಿಸ್ಕೊಂಡು ಮನೆಗೆ ಹೋದಾಗ ರಾತ್ರಿ 10:30 ಆಗಿತ್ತು. ಸೊ ಹೇಗಿತ್ತು ನಮ್ಮೂರಿನ ನಾಟಕೋತ್ಸವ? ನಾವು ಹೇಗೆ ಎಂಜಾಯ್ ಮಾಡಿದ್ವಿ? ನಿಮಗೆಲ್ಲ ಇಷ್ಟ ಆಗಿದ್ರೆ ಪ್ಲೀಸ್ ಮಿಸ್ ಮಾಡದೆ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ. See you in next video. Bye bye.